ಡೆಸ್ಟಿನಿ ರೀಚ್ ಆದ್ರೂ ಮತ್ತೆ ವಾಪಸ್ ಬರ್ಬೇಕಲ್ಲ ಎಲ್ಲಿಂದ ಹೋಗಿದ್ವು ಅಲ್ಲಿಗೆ.
ಬರೋಣ ಬರೋಣ ನೆಕ್ಸ್ಟ್ ಮತ್ತೆ ಅಲ್ಲೇ ಏನಾರು ಆಲ್ಟ್ ಹಾಕಿ ಟೀ ಕಾಫಿ ಟೀ ಕಾಫಿ ಕುಡಿದು.
ಸ್ವಲ್ಪ ಸ್ವಲ್ಪ ಹೊತ್ತು ಡೆಸ್ಟಿನಿಗ್ ಹೋಗಿ ಟೀನೋ ಕಾಫಿನೋ ಹೆಂಗಿದ್ರು ಚಳಿ ಟೈಮು ಸ್ವಲ್ಪ ಕಡ್ಲೆಕಾಯಿನೋ ಇಲ್ಲ ಬಿಸಿ ಕಾಯಿಸ್ಕೊಂಡು
ಹ್ಞೂ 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 ಹ್ಞೂ
ಕೂತ್ಕೊಂಡು ಆಮೇಲೆ ಮತ್ತೆ ನಮ್ ಜಾಗಕ್ಕೆ ವಾಪಸ್ ಬರೋದು.
ಹ್ಞೂ
ಮತ್ತೆ ಅದು ಮತ್ತೆ ಡೆಸ್ಟಿನಿ ಅಲ್ಲಿಗೆ ಹೋಗೋದು, ಮತ್ತೆ ಇಲ್ಲಿಗೆ ಬರೋದು, ಮತ್ತೆ ಅಲ್ಲಿಗೆ ಹೋಗೋದು.
ಹ್ಞೂ
ಗಾಡಿಲಿ ಪೆಟ್ರೋಲ್ ಖಾಲಿ ಆಗೋವರ್ಗು ಹಂಗ್ ಮಾಡೋದು. ಪೆಟ್ರೋಲ್ ಖಾಲಿ ಆಗಿ ಗಾಡಿ ಬೈಬೇಕಾದ್ರೆ ನಿಲ್ಸ್ಬಿಟ್ಟು ಸುಮ್ನೆ ಹೋಗ್ಬೇಕು ನೀನ್ ಅಷ್ಟೇ.
ಹ್ಞೂ ಹಂಗೆ ಮಾಡೋಣ.
ಏನ್ ಮಾಡ್ತೀಯ ಹಂಗೆ?
ಡ್ರೈವ್.
ವಿತೌಟ್ ಹೆಲ್ಮೆಟಾ?
ಹ್ಞೂ
ಹಂಗಾದ್ರೆ ಸರಿ.
ಹ್ಞೂ
ನೀನೆಲ್ಲ ಮಾಡಕ್ಕೂ ಮುಂಚೆ ನಾವೇ ಎಲ್ಲಾ ಮಾಡ್ಕೊಂಡ್ಬಿಡ್ತೀವಿ ಬಿಡು, ಟೆನ್ಷನ್ ತಗೋಬೇಡ. ನಿನಗ್ ಯಾಕೆ ರಿಸ್ಕು? ನೀನ್ ನನ್ನ ಎಷ್ಟಾದ್ರೂ ನನ್ ಗಂಡ, ಜಾಸ್ತಿ ರಿಸ್ಕ್ ಎಲ್ಲ ತಗೋಬಾರ್ದು.
ಅದೇ ಅದೇ.
ನಾನ್ ಏನಕ್ಕೆ ಇರೋದು ಹೇಳು?
ಹ್ಞೂ ನನಗಾಗಿ.
ಹ್ಮ್ ಮತ್ತೀಗ ಹೆಂಡ್ತಿನ ಅಷ್ಟಿಲ್ದಲೆ ಅರ್ಧಾಂಗಿ ಅಂತ ಕರಿಯಲ್ಲ.
ಹೌದೌದು.
ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ನಿನ್ ಮೇಲೆ ಇರ್ಬಾರ್ದು, ನನ್ ಮೇಲೂ ಸ್ವಲ್ಪ ಇರ್ಬೇಕು ಅಲ್ವಾ? ಅಂದ್ರೆ ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಶೇರ್.
ಹ್ಞೂ ನೀನು ಹೇಳ್ತಿರೋ ಮಾತು ಕೇಳಿದ್ರೆ
ಹಾ ಹಾ.
ಇವಾಗ ಓಡಿ ಬಂದು ಮುದ್ದಾಡ್ಬಿಡ್ಬೇಕು ಅನ್ನಿಸ್ತೈತೆ ಹೆಂಡ್ತಿನ. ಹ್ಞೂ
ಅಷ್ಟೊಂದ್ ಚಾನ್ಸ್ ಎಲ್ಲ ತಗೋಬೇಡ ಚಿನ್ನಮ್ಮ.
ಹಾಂ
ಥರ್ಸ್ಡೇ ವರ್ಗು ವೇಟ್ ಮಾಡು.
ಹ್ಞೂ
ಗುರುವಾರ ಬಂತಮ್ಮ ನಮ್ಮ ಮನೆಯವ್ರು ಬರ್ತಾರಮ್ಮ ಅಂತ ನಾನು ಹೇಳ್ಕೊ ಬರ್ತೀನಿ.
ಹಾಂ
ಹ್ಮ್.
ಲವ್ you ಬಂಗಾರ.
ಆದ್ರೂ
ಹ್ಞೂ
ನಿನ್ನ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ ನನ್ ಕೈಲಿ.
ಯಾಕೆ?
ಬೇಡ ಸಾಕು ಅಂದ್ರು ಇನ್ನ ಎನರ್ಜೆಟಿಕ್ ಆಗಿ ಇನ್ನ ಇವಾಗಿನ್ನ ಸ್ಟಾರ್ಟ್ ಆಗಿದೆಯೇನೋ ಅನ್ನೋ ತರ ಇರ್ತೀಯ.
ಹ್ಞೂ ಹಂಗೆ ಇರಬೇಕು.
ಏನ್ ಹಂಗೆ ಇರ್ಬೇಕು?
ಹ್ಞೂ ಎನರ್ಜಿ ಕಳ್ಕೊಬಾರ್ದು.
ಅದಂಗ್ ನನ್ ಕೈಲಿ ಕಂಟ್ರೋಲ್ ಇಟ್ಕೊಳಕ್ ಆಗಲ್ವಲ್ಲ ಯಾಕೆ?
ಅದು ಹಂಗೆ ಬೆಳೆಸ್ಕೊಂಡಿರೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಓ, ನನಗೇನ್ ಒಂದ್ ನೂರ್ ವರ್ಷ ಎಕ್ಸ್ಪೀರಿಯನ್ಸಾ?
ಹಂಗಲ್ಲ ಕಣೇ,
ಹ್ಮ್.
ಅದು ಮೈಂಡ್ ಸೆಟ್ನ ನಾವು ಹೆಂಗೆ ಕಂಟ್ರೋಲಲ್ಲಿ ಇಟ್ಟಿರ್ತೀವಿ ಅನ್ನೋದ್ರ.
ಹೌದಾ, ಹೆಂಗ್ ಕಂಟ್ರೋಲ್ ಅಲ್ಲಿ ಇಟ್ಕೊಂತೀಯ ನೀನು?
ಅದು ಹಂಗೆ ಮನಸ್ಸು ಹೇಳುತ್ತೆ, ಹೇ ಚಿಪ್ ಚುಪ್ ಚುಪ್, ಹಾಂ ಹಾಂ ಇವಾಗ ಇವಾಗ ಅಂತ.
ಏನು ಚೀಪು ಚೀಪು ಅಂತಾನ?
ಏನೋ ಅನ್ಕೊ, ಗೊತ್ತಿಲ್ಲ, ಚಿಪ್ ಚಿಪ್ಪೋ ಚುಪ್ ಚುಪ್ಪೋ ಏನೋ ಒಂದು.
ಹಂಗಂದ್ರೆ? ಹಾ.
ಹಂಗೆ ಅಂದಾಗ ಅದು ಅದ್ರ ಮಾತು ಕೇಳ್ಕೊಂಡು ಕೇಳ್ಕೊಂಡು ಕೆಲಸ ಮಾಡುತ್ತೆ.
ಮಾಡು ಮತ್ತೆ ನೀನು ಕ್ಲೀನ್ ಆಗಿ ನನಗೆ.
ಹ್ಞೂ ಮಾಡ್ತೀನಿ.
ಮತ್ತಿನ್ನೇನು?
ಹೇಳ್ಬೇಕು ನೀನೇ.